ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬಾ ಜನ ಕೇಳ್ತಾ ಇದ್ರಿ, fatty liver ಸಮಸ್ಯೆಗೆ ಏನಾದ್ರೂ ಪರಿಹಾರ ತಿಳಿಸಿ, ಸಿಂಪಲ್ ಆಗಿರೋ ಯಾವ್ದಾದ್ರು ಮಸಾಜ್ ಇದ್ರೆ ಹೇಳ್ಬಿಡಿ ಅಂತ. ಹೌದು, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿರೋ ಮಸಾಜ್ ಟೆಕ್ನಿಕ್ ಅನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ fatty liver ಸಮಸ್ಯೆಯನ್ನ ನೀವು ರಿವರ್ಸ್ ಮಾಡ್ಕೋಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, fatty liver ಸಮಸ್ಯೆ ಎಷ್ಟೊಂದ್ ಜನಕ್ಕೆ ಇದೆ ಅಂತಾನೆ ಗೊತ್ತಾಗಲ್ಲ. ಅದ್ ಗೊತ್ತಾಗ್ಬೇಕಂದ್ರೆ ನಾವು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರೇನೆ ಗೊತ್ತಾಗತ್ತೆ. ಕೆಲವೊಂದ್ಸಲ ಸಿಂಪ್ಟಮ್ಸ್ ಗಳಿಂದ ಇರಬಹುದೇನೋ ಅನ್ಸುತ್ತೆ. ತುಂಬಾ ಟಯರ್ಡ್ ಆಗ್ತಿರತ್ತೆ, ಜೊತೆಗೆ ನಮ್ಮ ಬಲಭಾಗದ ಮೇಲ್ ಹೊಟ್ಟೆಯಲ್ಲಿ ನೋವು ಬರ್ತಿರತ್ತೆ. ಈ ರೀತಿಯ ಸಣ್ಣ ಸಣ್ಣ ಸಿಂಪ್ಟಮ್ಸ್ ಗಳಿಂದ ಗೊತ್ತಾಗತ್ತೆ. ಇಲ್ಲ ಅಂದ್ರೆ ನಾವು ಡಾಕ್ಟರ್ ಹತ್ರ ಹೋದ್ರೇನೆ fatty liver ಸಮಸ್ಯೆ ಇದೆ ಅಂತ ಗೊತ್ತಾಗೋದು, ಅಥವಾ ಹೊಟ್ಟೆ ಭಾಗ ತುಂಬಾ ದಪ್ಪ ಆಗಿರುತ್ತೆ. ಈ ರೀತಿಯ ಸಿಂಪ್ಟಮ್ಸ್ ಗಳಿದ್ರೆ fatty liver ಸಮಸ್ಯೆ ಇದೆ ಅಂತ ಕೆಲವೊಂದ್ಸಲ ಇದು ಸ್ಕ್ಯಾನ್ ಮಾಡಿದ್ರೇನೆ ಗೊತ್ತಾಗೋದು, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ನಿಮ್ಗೇನಾದ್ರೂ fatty liver ಸಮಸ್ಯೆ ಇದೆ ಅಂದ್ರೆ ನಾನು ಹೇಳುವಂತ ಈ ಸಿಂಪಲ್ ಮಸಾಜಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ fatty liver ಸಮಸ್ಯೆಯನ್ನ ನೀವು ನಿವಾರಣೆ ಮಾಡ್ಕೋಬಹುದು ಸ್ನೇಹಿತರೆ. ಅದೇಗೆ ಅಂತ ಹೇಳ್ಬೇಕು ಅಲ್ವಾ? ಅದಕ್ಕೆ ನೀವು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಬೇಕು. ಅದ್ರಿಂದ ನಾನ್ ಹಾಕುವಂತ ಎಲ್ಲಾ ವಿಡಿಯೋಸ್ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಯಾವ ವಿಡಿಯೋ ಕೂಡ ನಿಮ್ಮಿಂದ ಮಿಸ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹೇಗ್ ಮಸಾಜ್ ಮಾಡೋದು ಅಂತ ಈಗ ನೋಡ್ಬಿಡೋಣ ಸ್ನೇಹಿತರೆ. ಮೊದಲನೇ ಎಕ್ಸಸೈಸ್ ತುಂಬಾನೇ ಸುಲಭ. ನೀವು ನಿಮ್ಮ liver ಹತ್ರ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಮೇಲೆ ಕೆಳಗೆ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿನೇ ಮಾಡಿ. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಬಿಟ್ಟು ಈ ರೀತಿ ರಬ್ ಮಾಡ್ಬೇಕು. ಈ ರೀತಿ ರಬ್ ಮಾಡ್ಬೇಕು. ಇಲ್ಲಿಂದ ಇಲ್ಲಿವರೆಗೂ ಈ ರೀತಿ ರಬ್ ಮಾಡ್ಕೊಳ್ಳಿ. 20 ಟೈಮ್ಸ್ ಈ ರೀತಿ ರಬ್ ಮಾಡ್ಕೊಳ್ಳಿ. 20 ಟೈಮ್ಸ್ ಆಗಿದ ನಂತರ ಸೈಡಿಗೆ ನೋಡಿ, ಸ್ವಲ್ಪ ಪ್ರೆಸ್ ಮಾಡಿನೇ ಮಾಡ್ಕೊಳ್ಳಿ ನೀವು ಮಾಡುವಾಗ. ಈ ರೀತಿ 20 ಟೈಮ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀವು ನಂತರ ಮಸಾಜ್ ಮಾಡ್ಕೋಬೇಕು. ನೋಡಿ, ಈ ರೀತಿ 20 ಟೈಮ್ಸ್ ಮಾಡಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಈ ಕೈಯಿಂದ ನೋಡಿ ಈ ರೀತಿ clockwise anti clockwise 20 20 times ಮಾಡ್ಕೋಬೇಕು. ಇದರಿಂದ ನ್ಯಾಚುರಲ್ ಆಗಿ fatty liver ಸಮಸ್ಯೆಯನ್ನ ರಿವರ್ಸ್ ಮಾಡ್ಕೋಬಹುದಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತವಾಗ್ಲೂ ರಿವರ್ಸ್ ಮಾಡ್ಕೋಬಹುದು ಸ್ನೇಹಿತರೆ. ಟ್ರೈ ಮಾಡಿ, ನೀವೇ ಆಶ್ಚರ್ಯ ಪಡ್ತೀರಾ. 20 ಟೈಮ್ಸ್ ಮಾಡಿ, clockwise 20 times, anti clockwise 20 times. ನಂತರ ನೋಡಿ ಈ ರೀತಿ ನೀವು ಈ ರೀತಿ ಪುಷ್ ಮಾಡಬೇಕು. ಈ ರೀತಿ 20 ಟೈಮ್ಸ್ ಈ ರೀತಿ ಪುಷ್ ಮಾಡ್ಕೊಳ್ಳಿ. ಈ ರೀತಿ ನಂತರ ನೋಡಿ ಈ ರೀತಿ ಪುಷ್ ಮಾಡಿ, ಈ ರೀತಿ ಪ್ರೆಸ್ ಮಾಡಿ, ಉಸಿರನ್ನ ನಿಧಾನವಾಗಿ ತಗೊಳ್ಳಿ, ಪ್ರೆಸ್ ಮಾಡಿ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಮೂಗಿನಿಂದ ಉಸಿರನ್ನ ತಗೊಳ್ಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. 10 ಟೈಮ್ಸ್ ಮಾಡಿ. ಹ ಹ ಹ. ಎಷ್ಟು ಜೋರಾಗಿ ಸಾಧ್ಯನೋ ಅಷ್ಟು ಜೋರಾಗಿ ಟ್ರೈ ಮಾಡಿ. ಹ ಹ ಹ ಹ ಹ ಹ ಹ ಹ ಹ ಹ. ಈ ರೀತಿ ನೀವು 10 ಟೈಮ್ಸ್ ಮಾಡಿ. ಸ್ವಲ್ಪ ತಲೆ ಸುತ್ತದಂಗೆ ಅನ್ಸಿದ್ರೆ ಸ್ಟಾಪ್ ಮಾಡಿ, ರಿಸ್ಕ್ ತಗೊಂಡ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಟಾಪ್ ಮಾಡ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಬಿಟ್ಟು ಮತ್ತೆ ನೀವು ಮಾಡಿ. ನಂತರ ನೋಡಿ ಈ ರೀತಿ ಮತ್ತೆ ಮಸಾಜ್ ಮಾಡ್ಬೇಕು. ಈ ರೀತಿ ಮತ್ತೆ ಒಂದು 20 ಟೈಮ್ಸ್ ನಿಧಾನವಾಗಿ ಮಸಾಜ್ ಮಾಡಿ. ನಂತರ ಈ ಭಾಗವನ್ನ ಹೀಗೆ ಪ್ರೆಸ್ ಮಾಡಿ ಬಿಡೋದು, ಪ್ರೆಸ್ ಮಾಡಿ ಬಿಡೋದು, ಈ ರೀತಿ ಒಂದು 5 ಟೈಮ್ಸ್ ಮಾಡಿ. ನಿಧಾನವಾಗಿ ಉಸಿರಾಟವನ್ನ ಮಾಡ್ತಾನೆ ಇರಬೇಕು. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡೋದು ಬಿಡೋದು ಈ ರೀತಿ ಮಾಡಿ. ಈಗ ಮತ್ತೆ ಈ ರೀತಿ ಪ್ರೆಸ್ ಮಾಡಿ ಬಾಯಿಯಿಂದ ನೀವು ಮತ್ತೆ ನಾನು ಆಗ್ಲೇ ಹೇಳಿದ್ನಲ್ಲ ಅದೇ ರೀತಿ ಇನ್ನೂ 10 ಟೈಮ್ಸ್ ಮಾಡ್ಬೇಕು. ಹ ಹ ಹ ಹ ಹ ಹ ಹ ಹ ಹ. ಈ ರೀತಿ 10 ಟೈಮ್ಸ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಮತ್ತೆ ಮಸಾಜ್ ಮಾಡ್ಕೊಳ್ಳಿ. ಈ ಸ್ವಲ್ಪ ಮಸಾಜ್ ಮಾಡ್ಬೇಕಾದ್ರೆ ಪ್ರೆಸ್ ಮಾಡಿನೇ ನೀವು ಮಸಾಜ್ ಮಾಡ್ಬೇಕು. ಈ ರೀತಿ ಮಸಾಜ್ ಮಾಡಿ ನಂತರ ಕೈಗಳನ್ನ 2 ನಿಮಿಷ ಹೀಗೆ ಇಟ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀವು ದಿನದಲ್ಲಿ ಯಾವುದೇ ಟೈಮಲ್ಲಿ ಬೇಕಿದ್ರೂ ಮಾಡಬಹುದು. ದಿನಕ್ಕೆ ಒಂದು ಸಲ ಮಾಡಿದ್ರೆ ನಿಮ್ಮ fatty liver ಸಮಸ್ಯೆ ನ್ಯಾಚುರಲ್ ಆಗಿ ರಿವರ್ಸ್ ಆಗುತ್ತೆ. ನೀವು ಯಾವುದೇ ಮಾತ್ರೆಗಳು, ಔಷಧಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ, ಯಾವುದೇ ಟ್ರೀಟ್ಮೆಂಟ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ನ್ಯಾಚುರಲ್ ಆಗಿ ನಿಮ್ಮ fatty liver ಸಮಸ್ಯೆಯನ್ನ ನೀವು ನಿವಾರಣೆ ಮಾಡ್ಕೋಬಹುದು. ಸ್ನೇಹಿತರೆ, ಟ್ರೈ ಮಾಡಿ. ಯಾರಿಗೆಲ್ಲ ಈ ಸಮಸ್ಯೆ ಇದೆ ಅಂತವ್ರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ನಿಮ್ಮಿಂದ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ನನ್ನ ಚಾನಲ್ ಅಲ್ಲಿ ಇದೇ ರೀತಿಯ ಸಿಂಪಲ್ ಆಗಿ ಇರೋ ನ್ಯಾಚುರಲ್ ಮೆಥಡ್ಸ್ ಅನ್ನ ತಿಳಿಸಿರುವಂತ ಮಸಾಜ್ ವಿಡಿಯೋಸ್ಗಳು ಸಾಕಷ್ಟು ಇದೆ ಸ್ನೇಹಿತರೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ನಿಮ್ಗೂ ಹೆಲ್ಪ್ ಆಗುತ್ತೆ. ಯಾರಿಗೆ ಈ ವಿಡಿಯೋ ಇಂದ ಹೆಲ್ಪ್ ಆಗುತ್ತೆ ಅಂದ್ರೆ ಯಾರಿಗೆ ಈ ರೀತಿಯ ಸಮಸ್ಯೆ ಇದೆಯೋ ಅಂತವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ ರಿಸಲ್ಟ್ ಅನ್ನ ನನಗೆ ತಿಳಿಸೋದನ್ನ ಮರಿಬೇಡಿ. ಯಾರ್ಯಾರಿಗೆ ಯಾವ್ಯಾವ ರೀತಿಯ ಒಳ್ಳೊಳ್ಳೆ ರಿಸಲ್ಟ್ ಬಂದಿದೆ ಅಂತ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ನನಗೂ ಇರುತ್ತೆ ಅಲ್ವಾ? ಪ್ಲೀಸ್ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನ ನನ್ನ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿ ಆಗೋಣ. Thank you.